ಮಸೀದಿಯಲ್ಲಿದ್ದ ಕುರಾನ್ ಪುಸ್ತಕವನ್ನ ಕದ್ದೊಯ್ದು ಕಿಡಿಗೇಡಿಗಳು ಅವುಗಳನ್ನ ಸುಟ್ಟು ಹಾಕಿದ ಘಟನೆ ಬೆಳಗಾವಿ ತಾಲೂಕಿನ ಸಂತಿಬಸ್ತವಾಡ್ ಗ್ರಾಮದಲ್ಲಿ ನಡೆದಿದೆ. ಮಸೀದಿ ಪಕ್ಕದ ಜಮೀನಿನಲ್ಲಿ ಕುರಾನ್ ಪುಸ್ತಕ ಸುಟ್ಟಿದ್ದಾರೆ. ನಿರ್ಮಾಣ ಹಂತದ ಮಸೀದಿಯ ಕೆಳಮಹಡಿಯಲ್ಲಿದ್ದ ಕುರಾನ್ ಪುಸ್ತಕ, ಎರಡು ಹದೀಸ್ ಸುಟ್ಟು ಹಾಕಿದ್ದಾರೆ. ಸೋಮವಾರ ಬೆಳಗಿನ ಜಾವ ಪ್ರಾರ್ಥನೆ ಮಾಡಲು ಬಂದಾಗ ಕುರಾನ್ ಹದೀಸ್ ಇಲ್ಲದಿರೋದು ಬೆಳಕಿಗೆ ಬಂದಿದೆ. ಪ್ರಾರ್ಥನೆ ಮುಗಿಸಿದ ಬಳಿಕ ಸುತ್ತಲಿನ ಪ್ರದೇಶದಲ್ಲಿ ಹುಡುಕಾಟ ನಡೆಸಿದ ವೇಳೆ ಪಕ್ಕದ ಜಮೀನಿನಲ್ಲಿ ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾದ ಕುರಾನ್ ಹದೀಸ್ ಪುಸ್ತಕ ಪತ್ತೆಯಾಗಿವೆ.
ಏನಾಗಿದೆ ಅಂದರೆ ಮುಸ್ಲಿಮರಂದರೆ ಕಾಂಗ್ರೆಸ್ಗರಿಗೆ ಒಂದು ವೋಟ್ ಬ್ಯಾಂಕ್ ಆಗಿಬಿಟ್ಟಿದ್ದೀವಿ. ಅವ್ರು ಎಲ್ಲಿ ಹೋದ್ರು ನಮ್ಮ ಕಡೆ ಬಂದ ಬರ್ತಾರೆ, ಅವ್ರು ಏನು ಮಾಡ್ರು ನಮ್ಗೆ ವೋಟ್ ಹಾಕ್ತಾರೆ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಬಟ್ ಈಗ ಜನ ಎಚ್ಚೆತ್ಕೊಂಡಿದೆ. ಇದಕ್ಕೆ ಯಾರೇ ಆಗಲಿ, ನಾ ಸರ್ಕಾರಕ್ಕಾಗಲಿ ಅಥವಾ ಜಿಲ್ಲಾಡಳಿತಕ್ಕಾಗಿ ಒಂದು ಇವ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅಂದರೆ, ಯಾರು ಈ ಘಟನೆ ಮಾಡಿದ್ದಾರೆ ಅವ್ರ ಮೇಲೆ ಕಠಿಣವಾದ ಕಾನೂನು ಕ್ರಮವನ್ನು ತೆಗೋಬೇಕು. ಮತ್ತು ಅವ್ರ ಮೇಲೆ ದೊಡ್ಡ ಭಯೋತ್ಪಾದನೆ ಮಾಡ್ತಕ್ಕಂಥ ಒಂದು ದೊಡ್ಡ ಅವ್ರ ಮೇಲೆ ಸೆಕ್ಷನ್ಗಳನ್ನ ಹಾಕಿ ಅವ್ರನ್ನ ಯಾರು ಮಾಡಿದ್ರೆ ನಮ್ಗೆ ಇನ್ನೂ ಅದು ಗೊತ್ತಾಗಿಲ್ಲ. ಅದು ಗೊತ್ತಾಗಿದ್ರೆ ನಾವೇ ಅವರ ಮನೆಗೆ ಹೋಗಿ ನಾವು ಮಾಡುವ ತಪ್ಪು ಅಷ್ಟು ಹುಡುಗರು ನಮ್ಮಲ್ಲಿ ತಯಾರಿದ್ದಾರೆ. ನಾವೇನು ಕೈಗೆ ಬಳೆ ಕೊಡ್ಕೊಂಡು ಕೂತಿಲ್ಲ, ನಾವು ಹುಡುಗರು ಎಲ್ಲ ಭಾಳ ಸಂಭಾಳಿಸ್ತಾ ಇದ್ದೀವಿ. ಇನ್ನೂ ಒಂದು ತಾಸು ಎರಡು ತಾಸು ಹಿಂಗಾದ್ರೆ ಹುಡುಗರು ಏನು ಮಾಡ್ತಾರೆ ಅನ್ನೋದು ಈ ಒಂದು ಮಸೂತಿಯ ಒಂದು ಏನು ಜಿಮ್ಮೆದಾರ ಇದ್ದಾರೆ, ಏನೋ ಒಂದು ಮುಖ್ಯಸ್ಥರಿದ್ದಾರೆ, ಅವ್ರಿಗೂ ಕೂಡ ಗೊತ್ತಿಲ್ಲ. ಯಾಕಂದರೆ ಎಲ್ಲ ಹುಡುಗರು ಹೊರಗಡೆಯಿಂದ ಹುಡುಗರು ಬಂದಾರೆ, ಲೋಕಲ್ ಹುಡುಗರು ಇದ್ದಾರೆ ಎಲ್ಲ ಅವರು. ಯಾಕಂದರೆ ಕುರಾನ್ ಒಂದು ಒಂದು ಪ ಒಂದು ಸಂತಿ ಬಸ್ ಸ್ಟಾಂಡ್ ಕಟ್ಟೆ ಹೊರತು ಸೀಮಿತವಾದಂತಲ್ಲ, ಇಡೀ ವಿಶ್ವಕ್ಕೆ ಸೀಮಿತವಾಗಿರೋದು ಕೂಡ ಇಡೀ ವಿಶ್ವ ಕುರಾನ್ ಮೇಲಿದೆ.
ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಯಡಾ ಮಾರ್ಟಿನ್ ಭೇಟಿ ನೀಡಿದ್ರು. ಸ್ಥಳದಲ್ಲಿ ಉದ್ವೇಗ ವಾತಾವರಣ ಹಿನ್ನೆಲೆ ಪೊಲೀಸ್ ಬಿಗಿ ಭದ್ರತೆ, ಆರೋಪಿಗಳ ಬಂಧನಕ್ಕೆ ಸಮಾಜದ ಮುಖಂಡರು ಪಟ್ಟು ಹಿಡಿದಿದ್ದಾರೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Vinod Kolkar, K M M Kannada news, Belagavi.